ದ್ರಾಕ್ಷಿ ಸಹ ಹಾಕಿದ್ವಿ ಇಲ್ಲಿ. ಅಂದರೆ ಎಷ್ಟು ಬೇಕೋ ಅಷ್ಟು, ತುಂಬ ಅದಕ್ಕೆ ನೋಡಿ ದ್ರಾಕ್ಷಿ ಇಲ್ಲೇ ಇದೆ. ಅದಕ್ಕೆ ಪ್ರೂನ್ ಮಾಡೋದು, ಬ್ಲೈಟೆಕ್ಸ್ ಹಾಕೋದು ಆ ಥರದ್ದು ಏನೂ ಮಾಡಿಲ್ಲ. ಇದು ನಿತ್ಯ ಮಲ್ಲಿಗೆ ನೋಡಿ ಎಷ್ಟು ದಪ್ಪಾಗಿದೆ, ಚೆನ್ನಾಗಾಗಿದೆ. ಹೂವು ದೇವ್ರ ಪೂಜೆಗೆ ಬೇಕಾಗುವಷ್ಟು ಕೊಡುತ್ತೆ.
ಸರ್, ಇದು ಎದ್ರ ಸಲುವಾಗಿ ಮಾಡ್ತೀನಿ ಸರ್ ಇದು?
ಯಾವುದು ಇದು ಸುಮ್ಮನೆ ಒಂದು ಆರ್ಚ್ ಥರ ಹಿಂಗಿದ್ದರೆ ನಾವು ಈಗ ಬಳ್ಳಿ ತರಕಾರಿಗಳು, ಸೀಮೆ ಬದನೆಕಾಯಿ, ತೊಂಡೆಕಾಯಿ, ಪಡವಲಕಾಯಿ ಅದನ್ನೆಲ್ಲ ಇದ್ರ ಮೇಲೆ ಹಾಕ್ಕೊಂಬಿಟ್ರೆ ನೀರು ಇಲ್ಲಿ ಕೊಡ್ಬೋದು ಡ್ರಿಪ್ಪಲ್ಲಿ. ಈ ಕಡೆಯಿಂದ ಬಂದರೆ ನೀವು ಕಾಯಿ ಕಿತ್ಕೊಳ್ಳೋಕ್ಕೂ ಸರಿ ಇರುತ್ತೆ, ನಡೆದಾಡೋಕ್ಕೂ ಸರಿ ಇರುತ್ತೆ. ಚಪ್ರ, ಸೊ ಚಪ್ರನ ಒಂದು ಈ ಥರ ವೆರೈಟಿನಲ್ಲಿ ಮಾಡಿದ್ವಿ ಅಷ್ಟೇ.
ಹಾಂ.
ವೀಳ್ಯದೆಲೆ ನೋಡಿ, ಮೈಸೂರಲ್ಲಿ ಅಂತ ಕರೀತಾರೆ ಇದು ವೀಳ್ಯದೆಲೆ, ತುಂಬಾ ಚೆನ್ನಾಗಿರುತ್ತೆ. ಇದು ಬಟರ್ ಫ್ರೂಟ್ ಕೇಳಿದಿರಲ್ವ, ಇದು ಬಟರ್ ಫ್ರೂಟ್ ಇದು ನೋಡಿ ಬಂದಿದೆ. ನೆಲ್ಲಿಕಾಯಿ, ಕಿರ್ನೆಲ್ಲಿಕಾಯಿ. ಪಾಪ ಬಂತ. ಹೂವು ಯಾತಕ್ಕೆ ತಗೋತಾ ಇದ್ದೀರಾ? ಹೂ ಕೀಳಬಾರ್ದು, ಪಾಪ ಹೂವು, ಪಾಪ ಅಲ್ವಾ ಹೂವು, ಹೂವು ಕೀಳಬಾರ್ದು. ನೋಡಿ ಅದಕ್ಕೆ ಬೇಕಾಗಿರುವಂಥ ಒಂದು ಸಣ್ಣ ಮನೆ. ಇದು ಸಹ ಪ್ರೀ ಕ್ಯಾಸ್ಟಲ್ ಮಾಡಿರೋದು, 2 ಇಂಚ್ ಅಷ್ಟೇ ದಪ್ಪ ಗೋಡೆ, 2 ಇಂಚ್ ದಪ್ಪದ ಗೋಡೆ. ಇದೆಲ್ಲ ಸಿಮೆಂಟ್ ಇದ್ದೆ ಇದು.
ಪಾಪು
ಅಷ್ಟೇ ಅಷ್ಟೇ ಅಷ್ಟೇ, ಅಲ್ಲಿಂದ ಮುಂದೆ ಹೋಗ್ಕೊಡ್ದು, ಅಲ್ಲಿಂದ ಮುಂದೆ ಹೋಗ್ಕೊಡ್ದು. ಮಂಗ ಬರುತ್ತೆ, ಮಂಗ ಬರುತ್ತೆ, ಬಂದ್ಬಿಡು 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 ಬಂದ್ಬಿಡು, ಒಳಗು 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 ನಡಿ. ಅಯ್ಯೋ ಜಿಜ್ಜಿ ಹತ್ರ ಹೋಗ್ಬಾರ್ದು, ಬೂಚಿ ಇದೆ. ಹಾಂ ಬೂಚಿ ಇದೆ, ಬಂದ್ಬಿಡಮ್ಮ. ಹ್ಞೂ
ಬೈಲಿ ಬ್ಯಾಗ್ ಕೊಡ್ತೀನಿ.
ಓ ಬ್ಯಾಗು ಹಾಕೋ, ಬ್ಯಾಗಿಗೆ ಹಾಕೋ. ಬ್ಯಾಗ್ ಹಾಕ್ಕೊಂಡು ಎಲ್ಲಿಗೆ ಹೋಗ್ತೀಯಾ ನೋಡಪ್ಪ, ಇಲ್ಲಿ ನೋಡ, ಇಲ್ಲಿ ಮಗು ನಿಂತ್ಕೊಂಡು ಬರೋಕೆ ಹೆದರಿಕೆ ಏನ ರಾಘವ?
ಸರ್, ಇದುವರೆಗೆ ಇದು ಎಷ್ಟು ವರ್ಷ ಆಯ್ತು ಸರ್ ಕಟ್ಟಿಸಿ?
6 ವರ್ಷ ಆಯಿತು, 6 ವರ್ಷ.
6 ವರ್ಷ ಆಯ್ತು. ಎಷ್ಟು ಸೈಜಲ್ಲಿ ಕಟ್ಟಿಸಿರ್ಬೋದು ಸರ್ ಇದೆಲ್ಲ? ಸೈಜ್ ಎಷ್ಟು ಇರ್ಬೋದು ಸರ್ ಇದು ಕಟ್ಟಿಸಿ?
ಮನೆನಾ ಅಥವಾ ಮನೆ ಇಲ್ಲೇ ಗೊತ್ತಾಗತ್ತೆ.
ಹಾಂ, ಮನೆ.
14 ಅಡಿ, ಹಿಂಗೆ 22 ಅಡಿ, 21 2 3 4 28 ಅಡಿ, 28 ಬೈ 14.
ಹ್ಞೂ.
ಇದು 14 ಬೈ 14. ಓನರ್ ಇರೋದಕ್ಕೂ ಅದೇ ಥರ ಮನೆ, ಆಳಿರೋದಕ್ಕೂ ಅದೇ ಥರ ಮನೆ, ಬೇರೆ ಥರ ಏನಿಲ್ಲ.
ಹಾಂ.
ಆಮೇಲೆ ಯಾರ್ಯಾರು ದುಡ್ಡು ಸಂಪಾದನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ಅಥವಾ ಅವ್ರ ಹತ್ರ ಒಂದು ದುಡ್ಡು ಬಂದ ತಕ್ಷಣವೇ ನಾನು ನೋಡ್ದಂಗೆ ನಾನು ಜಮೀನು ಮಾಡಬೇಕು,
ಹ್ಞೂ ಹ್ಞೂ.
ಎಲ್ಲರೂ ವಾಪಸ್ ಬರ್ತಾಯಿದ್ದಾರೆ.
ಹೌದು ಸರ್, ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಇಂಜಿನಿಯರಿಂಗು, ಡಾಕ್ಟರ್ಸ್ ಎಲ್ಲ ಓದಿದವರು.
ಹಾಂ ಹಾಂ, ಇದು ಅಷ್ಟೇ ಡಾಕ್ಟ್ರದೇನೆ.
ಹಾಂ ಹಾಂ
ಅವ್ರ ತಂದೆ ಜಮೀನಿತ್ತು, ಅವ್ರ ತಂದೆ ಇದ್ದಾರೆ ಇನ್ನೂ, ಅವ್ರ ತಂದೆ ಬಂದು ಹೋಗಿ ಮಾಡ್ತಾರೆ.
ಹಾಂ ಹಾಂ
ಸೊ ಅವ್ರು ಅದೇ ಹೇಳ್ತಾರೆ, ಅಯ್ಯೋ ನಾವು ಜಮೀನಲ್ಲಿ ಹಿಂಗೆ ಮಾಡ್ತಿದ್ವಿ ಹಂಗೆ ಮಾಡ್ತಿದ್ವಿ ಅಂತ, ಅಪ್ಪ ಇದಿಲ್ಲಿ ಮಾಡಿಪ್ಪ ಅಂತ ಅವ್ರು ಅಂತಾರೆ.
ಹಾಂ
ಸೊ ಒಂದು ತಂದೆಗೆ ತನ್ನ ಮಗ ಸಹ ಕೃಷಿಗೆ ಬಂದ, ತನ್ನ ಮೊಮ್ಮಕ್ಕಳು ಆ ತೋಟದಲ್ಲಿದ್ದಾರೆ ಅನ್ನೋದೊಂದು ಆನಂದನೂ ಇರುತ್ತೆ.
ಹಾಂ. ಹ್ಞೂ ಹ್ಞೂ
ಆದರೆ ಅದೇ ತಂದೆಗೆ ನನ್ನ ಮಗನ ನಾನು ಓದಿಸಿ ಡಾಕ್ಟ್ರ್ ಮಾಡಿದೆ ಅನ್ನೋ ಖುಷಿನೂ ಇರುತ್ತೆ.
ಹ್ಞೂ
ಸೊ ಒಂದು ರೀತಿಯಲ್ಲಿ ಆ ತಂದೆಗೆ ಮಗ ಡಾಕ್ಟ್ರಾಗೂ ಇದ್ದಾನೆ, ಇನ್ನೊಂದು ರೀತಿಯಲ್ಲಿ ತಂದೆಗೆ ಆ ತಾತನಿಗೆ ಮೊಮ್ಮಕ್ಕಳು ಕೃಷಿ ತೋಟದಲ್ಲಿ ಓಡಾಡ್ತಾ ಇದ್ದಾರೆ ಅಂತಲೂ ಅನ್ಸುತ್ತೆ.
ಹ್ಞೂ. ಈಗ ಆಲ್ಮೋಸ್ಟ್ ಆಲ್ ಎಲ್ಲರೂ ಸಾಗವಾನಿ ಜಾಸ್ತಿ ಸಿಗ್ತಾರೆ ಸರ್, ಯಾವ
ಹೌದು ಹೌದು ಹೌದು. ನೋಡಿ, ಇಲ್ಲಿ ಕೆಳಗಡೆಗೆ ಕಳೆನೇ ಬೆಳೀತಿರ್ಲಿಲ್ಲ, ಇವತ್ತೊಂದಷ್ಟು ವೈವಿಧ್ಯತೆ ಇದೆ.
ಹ್ಞೂ ಹ್ಞೂ
ಆಮೇಲೆ ನಿಮ್ಗೆ ಗೊತ್ತಿರೋಂಗೆ ಎಲ್ಲ ಕಡೆ ಕಳೆ ಅಂದ ತಕ್ಷಣ ಫಸ್ಟ್ ಬರ್ತಾ ಇದ್ದಿದ್ದೆ ನಿಮಗೆ ಪಾರ್ಥೇನಿಯಮ್ಮು.
ಹ್ಞೂ.
ಇಲ್ಲಿ ನೋಡಿ ಪಾರ್ಥೇನಿಯಮ್ ಇಲ್ಲ ಅಷ್ಟು, ಯಾಕೆಂದರೆ ಆ ವೈವಿಧ್ಯತೆನ ಇದೆ.
ಹಾಂ ಹಾಂ
ಪಾರ್ಥೇನಿಯಮ್ ಒಂದಿದೆ ನೋಡಿ, ಒಂದು ಪಾರ್ಥೇನಿಯಮ್ ಇಲ್ಲಿದೆ, ಒಂದು ಪಾರ್ಥೇನಿಯಮ್ ಇಲ್ಲಿದೆ, ಆದರೆ ಅದಕ್ಕಿಂತ ಜಾಸ್ತಿ ಬೇರೆ ಬೇರೆ ಗಿಡಗಳು ಇದೆ ಇಲ್ಲಿ.
ಹಾಂ. ಹ್ಞೂ.
ಈ 4 ಗಿಡದ ಮಧ್ಯೆ ನಾವು ಸಪೋಟಾದ ಮಧ್ಯ ಬಾಳೆ ಹಾಕಿದ್ವಿ, ಅದು ಚೆನ್ನಾಗಿ ಬರ್ತಾಯಿತ್ತು.
ಬಾಯ್.
ಬಾಳೆದೆಲ್ಲ ಕಟಾವು ಆಯಿತು. ಈಗ ನೆಕ್ಸ್ಟು ಈಗ ಮಳೆಗಾಲ ಆಯ್ತಲ್ಲ, ಈಗ ಮತ್ತೆ ಬಾಳೆ ಹಾಕ್ತಾಯಿದ್ವಿ ಇಲ್ಲಿ. ಸೀಬೆನಲ್ಲೂ ಅಷ್ಟೇ ಸಾಕಷ್ಟು ವೆರೈಟಿ ಇದೆ. ಚಂದ್ರ ಸೀಬೆ ಅಂತಿದೆ, ಇದು ನೋಡಿ ಒಂದು ಸ್ವಲ್ಪ ಉದ್ದ ಇರೋದು.
ಹ್ಞೂ
ಇಲ್ಲಿ ನೋಡಿ ನಿಂಬೆಹಣ್ಣು,
ಹ್ಞೂ.
ನಾಟಿ ನಿಂಬೆಹಣ್ಣು, ಯಾವುದೇ ರೀತಿಯ ಹೈಬ್ರಿಡೈಸ್ಡ್ ಅಲ್ಲ ಇದು, ನಾಟಿ ತಳಿನೇ ಇದು.
ನಾಟಿ. ಹಾಂ
ಆಮೇಲೆ ಸಾಮಾನ್ಯವಾಗಿ ನಿಂಬೆಹಣ್ಣು ಕೆಳಗೆ ಬಿದ್ದಿರುತ್ತಲ್ಲ ಗಿಡದಿಂದ, ಇದ್ರದ್ದು ಲೈಫ್ ಜಾಸ್ತಿ, ಈ ನಿಂಬೆಹಣ್ಣಿನ ಲೈಫ್ ಜಾಸ್ತಿ ಇದು, ಕೀಳೋದಕ್ಕಿಂತ ಚೆನ್ನಾಗಿರುತ್ತೆ.
ಹಾಂ. ಹ್ಞೂ ಹ್ಞೂ.
ದಾಳಿಂಬೆ ಇದೆ, ಆ ಕಡೆ ಫುಲ್ ಸಾಲು ಕರಿಬೇವಿದೆ.
ಕರಿಬೇವು ಇದೆ ಸರ್.
ಹ್ಞೂ, ತೆಂಗು 6ನೇ ವರ್ಷ ಈಗ ಈಲ್ಡ್ ಶುರು ಆಗಿದೆ. ಮನೆಗೆ ಪೂಜೆಗೆ ಬೇಕಾಗಿರೋ ದಾಸವಾಳ ಅವೆಲ್ಲ ಇದೆ. ಪಪ್ಪಾಯ ಹಾಕಿದ್ವಿ ನೋಡಿ, ಕೆಂದೆಳ್ನೀರು ನೋಡಿ, ಅಲಹಾಬಾದ್ ಸೀಬೆ ದಪ್ಪ ವೆರೈಟಿ ಬರುತ್ತಲ್ಲ, ಅದು ಚೆನ್ನಾಗಿ ಬರ್ತಾಯಿದೆ. ತೊಳಿ ತಿಂದು ನೋಡಿ.
ಇದೇನು ಸರ್?
ಇದು ಹಲಸಿನ ಹಣ್ಣು, ಹಲಸಿನ ಹಣ್ಣಿನ ಮರ ಅದು.
ಹಾಂ ಹಾಂ, ನಾವು ಉತ್ತರ ಕರ್ನಾಟಕದಲ್ಲಿ ನೋಡಿ ಸರ್, ಅದಕ್ಕೆ ಅದನ್ನ ನೋಡಿದ್ಮೇಲೆ ಬರ್ತದೆ.
ಹಾಂ ಹಾಂ, ನೋಡಿ ಈ ಸಾಲಲ್ಲಿ ಕರಿಬೇವು ನೋಡಿ, ಇಲ್ಲಿಂದ ಹಿಡಿದು ಫುಲ್ಲು ಲೈನ್ ಕರಿಬೇವು. ಇಲ್ಲೂ ಹಳ್ಳ ಇದೆ. ಸೊ ಈ ಭೂಮಿ ನೋಡಿ, ಹೊರಗಡೆ ಭೂಮಿ ನೋಡಿ, ಆ ಪಕ್ಕದ ನೋಡಿ, ಅಲ್ಲಿ ನೋಡಿ, ಯಾರೂ ಫ್ರೂಟ್ ಆರ್ಚರ್ಡ್ ಅನ್ನೋ ಥರ ಒಂದು ಆ ಥರ ಬೆಳೆಗಳು ಮಾಡೋಕ್ಕೆ ಹೋಗ್ತಾ ಇಲ್ಲ. ಇದು ಸಂಪಿಗೆ ಮರ ನೋಡಿ, ಸಂಪಿಗೆ ಬಿಡಿದೆ, ಚೈನಾ ಸಂಪಿಗೆ ಅಂತ ಕರೀತಾರೆ.
ಹಾಂ ಹಾಂ,
ಅದರದ್ದು ಹೂವು ಗುಂಡಕ್ಕಿರಲ್ಲ ನೋಡಿ, ಇಲ್ಲಿ ಈ ಥರ ಬಕಲಪ್ ಥರ ಇರುತ್ತೆ, ಕಾಣುತ್ತೆ ನೋಡಿ ಹತ್ತಿರದಿಂದ ನೋಡಿ ಹೂವು, ಅದರ ವೆರೈಟಿನೇ ಬೇರೆ.
ಹೌದು ಸರ್.
ತಲೆ ತಗ್ಲತ್ತೆ ಜೋಪಾನ.
ಇದೇನು ಗೊತ್ತಾಗಲಿಲ್ಲ ಅದು.
ಬೋಬೋ ಇದು ಅವ್ರ ಮಗಳು ಡ್ಯಾನ್ಸ್ ಮಾಡ್ತಾಳೆ.
ಹಾಂ ಹಾಂ,
ಸೊ ಹಾಗಾಗಿ ಮತ್ತೆ ಬೇರೆ ಯಾವ್ದಾರ ಕಾರ್ಯಕ್ರಮ ಇಟ್ಕೊಳ್ಳೋ ಥರ ಒಂದು ಸ್ಟೇಜ್ ಥರ ಮಾಡ್ಕೊಂಡಿದ್ದಾರೆ.
ಕಾರ್ಯಕ್ರಮ ಮನೆ ಫಂಕ್ಷನ್. ಹಾಂ.
ಗೊಬ್ಬರ ಎಲ್ಲ ಹಾಕಾಯ್ತಾ? ಹಾಂ, ಅಲ್ಲ ಗಿಡಕ್ಕೆ, ಹಣ್ಣಿನ ಗಿಡಕ್ಕೆಲ್ಲ ತರಿಸಿತ್ತಲ್ವ, ಇಲ್ಲಿ ಇರಬೇಕಲ್ಲ ಗೊಬ್ಬರ ಇನ್ನು. ಹಾಂ.